ನೋಡ್ಬೋದು ಫಿಲಮ್. Okay, thank you.
Sir ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಎಲ್ಲರೂ ಬಂದು ಕನ್ನಡ ಮೂವಿ ನೋಡಿ, ಇದೇ ಥರ ಚೆನ್ನಾಗಿ ಬೆಳೆಸಿ. ಲವ್ ಮ್ಯಾಟ್ರ್ ಮೂವಿ ತುಂಬ ಚೆನ್ನಾಗಿದೆ. Thank you. ಅವ್ರು ಆ್ಯಕ್ಟ್ ಮಾಡಿರೋದು ಹೀರೋ ಸರ್ ತುಂಬ ಇಷ್ಟ ಆಯಿತು. ಸೊ ಹೀರೋಯಿನ್ ಕೂಡ ಹಂಗೆ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಇಬ್ಬರು ಇಷ್ಟ ಆದರು, ಹೀರೋನು ಇಷ್ಟ ಆದರು, ಹೀರೋಯಿನು ಇಷ್ಟ ಆದರು ಸೋನಲ್ ಅವರು. ಸೊ ಸಕ್ಕತ್ತಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಹೌದು.
ಹಾಂ ಹೌದು, ಹ್ಞೂ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಚೆನ್ನಾಗಿರಲಿ, ಇದೇ ಥರ ಮೂವಿ ತುಂಬ ಚೆನ್ನಾಗಿ ಓಡಲಿ ಅಂತ ಬೇಡ್ಕೊತೀನಿ. ಎಲ್ಲರೂ ಬಂದು ದಯವಿಟ್ಟು ಪ್ಲೀಸ್ ಮೂವಿ ನೋಡಿ. Thank you.
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಇದರಲ್ಲಿ ಅಂದರೆ ತಾಳ್ಮೆ ಅನ್ನೋದು ಎಷ್ಟು ಮುಖ್ಯ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ ಸರ್ ಲವಲ್ಲಿ.
ತುಂಬಾ ಚೆನ್ನಾಗಿದೆ. ಪ್ರೀತಿ ಮಾಡೋರೆಲ್ಲ ತಾಳ್ಮೆ ಅನ್ನೋದನ್ನ ನೋಡ್ಬೇಕು. ಹೀರೋ ಪಾತ್ರ ನಂಗೆ ತುಂಬಾ ಇಷ್ಟ ಆಯ್ತು. ಆ ತಾಳ್ಮೆ, ಪ್ರೀತಿ ಮಾಡೋ ಪ್ರತಿಯೊಬ್ಬರ ತಾಳ್ಮೆ ಅನ್ನೋದು ಏನಂತ ನೋಡ್ಕೊಂಡು ಹೋದ್ರೆ ಪ್ರೀತಿ ಮಾಡೋರೆಲ್ಲ ಬಂದು ಈ ಮೂವಿ ನೋಡಿ, ಚೆನ್ನಾಗಿದೆ.
ನಿಜವಾಗ್ಲೂ ಮೂವಿ ತುಂಬ ಚೆನ್ನಾಗಿತ್ತು, ಇಂಟ್ರೆಸ್ಟಿಂಗ್ ಆಗಿತ್ತು. ಅವ್ರು ಏನು ತೋರಿಸ್ಬೇಕು ಆ ಸ್ಟೋರಿನ ತುಂಬ ಕ್ಲಾರಿಟಿಯಾಗಿ ತೋರಿಸಿದ್ದಾರೆ. ಹಾಗಾಗಿ ಅವ್ರದ್ದು ಅವ್ರ ಫಸ್ಟ್ ಫಿಲ್ಮ್ ಆಗಿರೋದ್ರಿಂದ ಅದನ್ನೇ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಅವ್ರಿಗೆ ಆಲ್ the best ಹೇಳ್ತೀನಿ. ಚೆನ್ನಾಗಿತ್ತು movie. Thank you.
Yeah, so movie ಅಂತೂ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಅವ್ರಿಗೆಲ್ಲ ಹೇಳ್ದಂಗೆನೆ ತುಂಬ ಎಂಜಾಯ್ ಮಾಡಿದ್ವಿ ಮೂವಿನ. ಎಲ್ಲಕ್ಕಿಂತ ಫಸ್ಟ್ ಇಷ್ಟ ಆಗಿದ್ದು ನನಗಂತೂ ಹೀರೋ. ಹೀರೋ ಅಂತೂ ಒಳ್ಳೆ ಸ್ಮಾರ್ಟ್ ಆಗಿದ್ದಾರೆ, ಒಳ್ಳೆ handsome, very talented, style amazing, stylish ಮನುಷ್ಯ. I think Ananth Nag ಥರ ಸ್ವಲ್ಪ ರಿಸೆಂಬ್ಲೆನ್ಸ್ ಅನಿಸ್ತಾರೆ ನನಗೆ. So that was one good thing. But acting excellent. ಎಲ್ಲೂ ಅವ್ರ ಆ್ಯಕ್ಟಿಂಗ್ ನಮಗೇನು ಬೇಜಾರಾಗೋ ಥರ ಇರಲಿಲ್ಲ. ಹೀರೋಯಿನ್ನು ಅಷ್ಟೇ, ಇಬ್ಬರು ಹೀರೋಯಿನ್ಸು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸ್ಟೋರಿನೂ ಚೆನ್ನಾಗಿದೆ. There is a message in the movie. So ಖಂಡಿತ ಎಲ್ಲರೂ ಮೂವಿ ನೋಡಿ. Movie is very nice. ಕನ್ನ ಹಾಂ ಹೌದು ಹೌದು, ಸೋನಲ್ ಅವರು ಅವ್ರದ್ದು ಫಸ್ಟ್ ಮೂವಿ ಆ್ಯಕ್ಚುಲಿ ಅನ್ಸುತ್ತಲ್ವಾ? ಸೊ ತುಂಬ ಬಬ್ಲಿಯಾಗಿ ಮಾಡಿದ್ದಾರೆ, ವೆರಿ ನೈಸ್, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಅವ್ರ ಕಾಸ್ಟ್ಯೂಮ್ಸ್ ಆಗಲಿ, ಅವ್ರ ಆ್ಯಕ್ಟಿಂಗ್ ಆಗಲಿ ತುಂಬ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ. ಹಾಡುಗಳಂತೂ ಅತ್ಯದ್ಭುತವಾಗಿದೆ. ಒಂದಕ್ಕೊಂದು ರೊಮ್ಯಾಂಟ್ ರೊಮ್ಯಾನ್ಸ್ಟಿಕ್ ಮೂವಿ, ಬೆಸ್ಟ್ ಮೂವಿ. ಪ್ರೀತಿ ಪ್ರೀತಿಸೋರಿಗೆ, ಮನಸ್ಸಿರೋರಿಗೆ ಮಾತ್ರ ಖಂಡಿತ.
ಚೆನ್ನಾಗಿದೆ ಅಣ್ಣ, ಇಷ್ಟ ಆಯ್ತು, ಸಾಕು ಬಿಡೋಣ.
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಮೂವಿ ಚೆನ್ನಾಗಿದೆ. ಆ್ಯಕ್ಟಿಂಗ್ ಹೀರೋ ಎಲ್ಲ ತುಂಬ ಎಲ್ಲರೂ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಚೆನ್ನಾಗಿದೆ, ಲವ್ ಸ್ಟೋರಿ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ನಿಮ್ಗೇನು ಇಷ್ಟ ಆಯ್ತು ಬ್ರೋ ಅದರಲ್ಲಿ?
ಮೇನು ಹೀರೋ ಕ್ಯಾರೆಕ್ಟರ್ ಅವರು ಚೆನ್ನಾಗಿ ಮಾಡಿದ್ದಾರೆ, ಅದರಿಂದ.
ಚೆನ್ನಾಗಿತ್ತು ಬ್ರೋ ಮೂವಿ. ತುಂಬಾ ಚೆನ್ನಾಗಿದೆ ಫಿಲಮ್, ಸೂಪರ್ ಆಗಿದೆ. ಫ್ಯಾಮಿಲಿ ಬಂದು ನೋಡ್ಬೋದು, ಸೂಪರ್ ಆಗಿದೆ.
ಚೆನ್ನಾಗಿದೆ, ಸೂಪರ್, ನೋಡ್ಬೋದು, ಎಲ್ಲರೂ ಬಂದು ನೋಡ್ಬೋದು, ಚೆನ್ನಾಗಿದೆ.
ಮೂವಿ ಹೇಗಿದೆ? ಚೆನ್ನಾಗಿದೆ ಬ್ರೋ,
ಚೆನ್ನಾಗಿದೆ.
ಸರ್, ಮೂವಿ ತುಂಬ ಚೆನ್ನಾಗಿತ್ತು ಸರ್. ಯುವ ಪ್ರತಿಭೆ ತುಂಬ ಚೆನ್ನಾಗಿತ್ತು. ಬಟ್ ಲವ್ ಸ್ಟೋರಿ ತುಂಬ ಚೆನ್ನಾಗಿದೆ, ತುಂಬ ತುಂಬ ಚೆನ್ನಾಗಿ ಬಂದಿದೆ. ಕನ್ನಡ ಪಿಕ್ಚರ್ನ ನೋಡಿ ಹಾರೈಸಿ ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಮುಖಾಂತರ ಇದನ್ನು ರಾಜ್ಯದ ಜನಕ್ಕೆ ಸ್ವಲ್ಪ ಇನ್ನೂ ದೊಡ್ಡ ಮಟ್ಟದಲ್ಲಿ ಪ್ರ ಪ್ರಚಾರ ಆಗಲಿ ಅಂತ ಕೇಳ್ತೀನಿ.
ಚೆನ್ನಾಗಿದೆ ಮೂವಿ, ತುಂಬ ಚೆನ್ನಾಗಿದೆ. ಲವ್ ಮ್ಯಾಟರ್ ಹೆಸ್ರಿಗೇನೆ ತುಂಬ ಅಂದವಾಗಿರುವಂಥ ಮೂವಿ. ದಯವಿಟ್ಟು ಯಾವುದೇ ರೀತಿ ಕಮೆಂಟ್ಸ್ಗಳನ್ನ ನೋಡ್ದಲ್ಲೇ ಟಾಕೀಸ್ಗೆ ಬಂದು ಮೂವಿಗಳನ್ನ ನೋಡಿ ಅಂತ ಪ್ರೇಕ್ಷಕರಿಗೆ ಕೇಳ್ಕೊತೀನಿ.